ಲೋಕಸಭಾ ಚುನಾವಣೆ 2024ಕ್ಕೆ ಮುಂಚಿತವಾಗಿ ರಾಷ್ಟ್ರದ ಮನಸ್ಥಿತಿಯನ್ನ ಅಳೆಯುವ ಸಲುವಾಗಿ ಎಬಿಪಿ ನ್ಯೂಸ್ ಸಿ ವೋಟರ್ಸ್ ಸಹಯೋಗದೊಂದಿಗೆ ಜನಾಭಿಪ್ರಾಯ ಸಮೀಕ್ಷೆಯನ್ನ ನಡೆಸಿತು. ಪ್ರಧಾನಿ ಅಭ್ಯರ್ಥಿಯ ಆಯ್ಕೆಯ ಬಗ್ಗೆ ಕೇಳಿದಾಗ ಸುಮಾರು 58% ಮತದಾರರು ಪ್ರಧಾನಿ narendra modi ಅತ್ಯಂತ ಸೂಕ್ತ ಅಭ್ಯರ್ಥಿ ಅಂತ ಹೇಳಿದ್ದಾರೆ. 16% ಮಂದಿ ರಾಹುಲ್ ಗಾಂಧಿ ಪ್ರಧಾನಿ ಹುದ್ದೆಗೆ ಸೂಕ್ತ ಅಭ್ಯರ್ಥಿ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ರಾಹುಲ್ ಗಾಂಧಿ ಮತ್ತು narendra modi ನಡುವೆ ಭಾರತದ ಪ್ರಧಾನಿಯನ್ನ ನೇರವಾಗಿ ಆಯ್ಕೆ ಮಾಡುವ ಅವಕಾಶವನ್ನ ನೀಡಿದಾಗ 28ಕ್ಕೂ ಹೆಚ್ಚು ಮತದಾರರು ರಾಹುಲ್ ಗಾಂಧಿಯನ್ನ ಆಯ್ಕೆ ಮಾಡಿದ್ರೆ 62.4% ಜನರು narendra modi ಅವರನ್ನ ಆಯ್ಕೆ ಮಾಡಿದ್ದಾರೆ. ಸಮೀಕ್ಷೆಯಲ್ಲಿ ಭಾಗವಹಿಸಿದ ಸುಮಾರು 2.4% ಜನರು ಅರವಿಂದ್ ಕೇಜ್ರಿವಾಲ್ ಅತ್ಯಂತ ಸೂಕ್ತ ಅಭ್ಯರ್ಥಿ ಅಂತ ಹೇಳಿದ್ರೆ, 1.6% ಮತದಾರರು ಮಮತಾ ಬ್ಯಾನರ್ಜಿ ಮುಂದಿನ ಪ್ರಧಾನಿಯಾಗಲು ಹೆಚ್ಚು ಸೂಕ್ತ ಅಂತ ತಿಳಿಸಿದ್ದಾರೆ. 1.5% ಮತದಾರರು ಅಖಿಲೇಶ್ ಯಾದವ್ ಮುಂದಿನ ಪ್ರಧಾನಿಯಾಗಲು ಸೂಕ್ತ ಅಂತ ಹೇಳಿದ್ರೆ, 11.1% ಮಂದಿ ಇತರರು ಅಂತ ಹೇಳಿದ್ದಾರೆ. 8.2% ಮಂದಿ ಏನೂ ಹೇಳೋಕೆ ಸಾಧ್ಯವಿಲ್ಲ ಅಂತ ತಿಳಿಸಿದ್ದಾರೆ. 23.6% ಮತದಾರರು ದೇಶ ಮುಂದುವರಿಯುತ್ತಿದೆ ಅಂತ ಭಾವಿಸಿದ್ರೆ, 47.5% ಮತದಾರರು ದೇಶ ಮುಂದುವರಿಯುತ್ತಿದ್ದಂತೆ ನಮ್ಮ ಜೀವನವೂ ಮುಂದುವರಿಯುತ್ತಿದೆ ಅಂತ ತಿಳಿಸಿದ್ದಾರೆ. 4.3% ಮತದಾರರು ತಮ್ಮ ಜೀವನ ಸುಧಾರಿಸುತ್ತಿದೆ, ಆದ್ರೆ ದೇಶವು ಬಡ ಸ್ಥಿತಿಯಲ್ಲಿದೆ ಅಂತ ತಿಳಿಸಿದ್ದಾರೆ. 21.8% ಮತದಾರರು ತಮ್ಮ ಜೀವನ ಮತ್ತು ದೇಶವು ಕಳಪೆ ಸ್ಥಿತಿಯಲ್ಲಿದೆ ಅಂತ ಹೇಳಿದ್ದಾರೆ. 11.1% ಮತದಾರರು ಪ್ರಧಾನಿ modi ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. 11.8% ಮಂದಿ ತಮ್ಮ ರಾಜ್ಯದ ಮುಖ್ಯಮಂತ್ರಿಯನ್ನ ತಕ್ಷಣವೇ ಬದಲಾಯಿಸಬೇಕು ಅಂತ ಬಯಸಿದ್ದಾರೆ. 31.9% ಮತದಾರರು ನಿರುದ್ಯೋಗವು ಪ್ರಸ್ತುತ ದೇಶ ಎದುರಿಸುತ್ತಿರುವ ಪ್ರಮುಖ ಸಮಸ್ಯೆಯಾಗಿದೆ ಅಂತ ತಿಳಿಸಿದ್ದಾರೆ. 23.1% ಮಂದಿ ಹಣದುಬ್ಬರ, ಕುಟುಂಬ ಆದಾಯ, ಆರ್ಥಿಕ ಸಂಕಷ್ಟ ಭಾರತ ಎದುರಿಸುತ್ತಿರುವ ಪ್ರಮುಖ ಸಮಸ್ಯೆ ಅಂತ ಹೇಳಿದ್ದಾರೆ. ಈ ಸಮೀಕ್ಷೆಯನ್ನ ಏಪ್ರಿಲ್ 1 ಮತ್ತು 9ರ ನಡುವೆ ನಡೆಸಲಾಯಿತು. ಅಲ್ಲಿ 2600 ಜನ ಸಮೀಕ್ಷೆಯಲ್ಲಿ ಭಾಗವಹಿಸಿದ್ರು. ಈ ಸಮೀಕ್ಷೆಯನ್ನ ಏಪ್ರಿಲ್ 1 ಮತ್ತು 9ರ ನಡುವೆ ನಡೆಸಲಾಯಿತು. ಅಲ್ಲಿ 2600 ಜನ ಈ ಸಮೀಕ್ಷೆಯಲ್ಲಿ ಭಾಗವಹಿಸಿದ್ರು.